Hi friends, welcome back to my YouTube channel. ಈ ವಾರ ಬಿಗ್ ಬಾಸ್ನಲ್ಲಿ ನಾಮಿನೇಟ್ ಆದ ಸದಸ್ಯರಂದರೆ ಮಾಳು, ಸೂರಜ್, ಧ್ರುವಂತ್, ರಾಶಿಕಾ ಶೆಟ್ಟಿ, ಸ್ಪಂದನ, ಕಾವ್ಯ, ಅಭಿಷೇಕ್, ರಕ್ಷಿತಾ ಮತ್ತು ಗಿಲ್ಲಿ. ಇವರಿಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ನಾಮಿನೇಟಿನಿಂದ ಸೇವ್ ಆದವರು ರಘು, ಅಶ್ವಿನಿ ಮತ್ತು ಈ ವಾರದ ಕ್ಯಾಪ್ಟನ್ ಆದ ಧನುಷು, ಹಾಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆದಂತಹ ರಜತ್ ಮತ್ತು ಚೈತ್ರ. ಇವರು ಐದು ಜನ ಸೇಫ್ ಆಗಿದ್ದಾರೆ. ನಾಮಿನೇಟ್ ಟಾಸ್ಕಲ್ಲಿ ರಘು ಹಾಗೂ ಅಶ್ವಿನಿ ಇದ್ದರು, ಆದರೂ ಸಹ ಈ ವಾರ ಅವರು ಹೋಗ್ತಿಲ್ಲ, ನಾಮಿನೇಟಿಂದ ಸೇವ್ ಆಗಿದ್ದಾರೆ. ಇನ್ನು ಉಳಿದವರು ಈ ವಾರ ಯಾರು ಹೋಗ್ತಾರೆ ಅನ್ನೋದು ನೋಡಬೇಕು. ನಿಮಗೆ ಈ ವಾರ ಯಾರು ಹೋಗಬೇಕು ಅಂತ ಇದ್ದೆ ಅನ್ನೋದು ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ವೀಡಿಯೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವೀಡಿಯೋ ಹಾಗೂ ಟಿ ವಿಗಿಂತ ಮುಂಚೆ ಸೀರಿಯಲ್ನ ಪ್ರಸಾರ ಆಗುತ್ತೆ ಈ ಚಾನಲಲ್ಲಿ ನೋಡಿ. Thank you.